ಶುಭೋದಯ ಗೆಳೆಯರೇ, ಇವತ್ತು ಮತ್ತೊಮ್ಮೆ ಅಧ್ಯಾಯ ಐದು ಕ್ರಿಯಾಪದಗಳ ಬಗ್ಗೆ ಮುಂದುವರಿಸ್ತಾ ಇದ್ದೀನಿ. ಇವತ್ತು ನನಗೆ ಸ್ವಲ್ಪ ಕೆಲಸ ಇದೆ, ಆದ್ದರಿಂದ ನಾನು ಇವತ್ತು ಸ್ವಲ್ಪ ಹೇಳ್ತಾ ಇದ್ದೀನಿ. ಅಂದರೆ ನಾನು ಈಗ ಸ್ವಲ್ಪ ಸಮಯ ಮಾತ್ರ ಹೇಳ್ತಾ ಇದ್ದೀನಿ. ನೀವು ದಯವಿಟ್ಟು ಸಹಕರಿಸಿ ಅಂತ ನಿಮ್ಮಲ್ಲಿ ಕೇಳಿಕೊಳ್ತಾ ಇದ್ದೀನಿ. ಇವತ್ತು ನಾನು ಈಗ ಭೂತಕಾಲದ ಕೆಲವು ವಿಷ ಕೆಲವು ವಿಶೇಷಗಳನ್ನ ಮುಂದುವರಿಸ್ತಾ ಇದ್ದೀನಿ. ಅಂದರೆ ಭೂತಕಾಲದಲ್ಲಿ ನಿಷೇಧಾರ್ಥಕಗಳಲ್ಲಿ ಬರುವ ಕೆಲವು ವಿಶೇಷ ರೂಪಗಳನ್ನ ಮುಂದುವರಿಸ್ತಾ ಇದ್ದೀನಿ. ಈಗ ನಾನು ನಿಯಮ ಮೂರು ಹೇಳ್ತಾ ಇದ್ದೀನಿ. ಅಂದರೆ ನಾನು ಹೋದ ವಾರ ನಿಯಮ ಒಂದು ಮತ್ತು ನಿಯಮ ಎರಡು ಹೇಳಿದ್ದೀನಿ. ಇವತ್ತು ನಾನು ಈಗ ನಿಯಮ ಮೂರಕ್ಕೆ ಹೋಗ್ತಾ ಇದ್ದೀನಿ. ಇಲ್ಲಿ ಅಂದರೆ ನಿಯಮ ಮೂರರಲ್ಲಿ ಬೇಡ ಎಂಬ ವಿಶೇಷ ರೂಪವು ಉಪಯೋಗಕ್ಕೆ ಬರುತ್ತದೆ. ಅಂದರೆ ಬೇಡ ಪ್ಲಸ್ ವುದು ಎಂಬ ಧಾತುವು ಇದರಲ್ಲಿ ಒಳಗೊಂಡಿರುತ್ತದೆ ಅಂತ ಹೇಳ್ತಾ ಇದ್ದೀನಿ. ಇದಕ್ಕೆ ಸಂಬಂಧಪಟ್ಟ ಉದಾಹರಣೆಗಳನ್ನ ನಾನು ಹೇಳ್ತಾ ಇದ್ದೀನಿ. ಆದರೆ ಇಲ್ಲಿ ಸ್ಥಳದ ಅಭಾವವಿದೆ, ಆದ್ದರಿಂದ ಮುಂದೆ ನೋಡೋಣ. ಅಂದರೆ ಬೇಡ ಎಂಬ ನಿಷೇಧ ರೂಪಕ್ಕೆ ಉದಾಹರಣೆಗಳನ್ನ ನಾನು ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳಿ. ಮೊದಲನೇದಾಗಿ ಬರುವುದು ಬೇಡ ಅನ್ನೋದಕ್ಕೆ ಇಂಗ್ಲೀಷಲ್ಲಿ ನಾವು ಬರು ಸಮ ಬರ ಬರ ಪ್ಲಸ್ ವುದು ಪ್ಲಸ್ ಬೇಡ ಅಂತ ಹೇಳ್ಬೇಕಾಗುತ್ತೆ. ನಾನು ಮೊದಲೇ ಹೇಳಿದ್ದೆ, ವುದು ಎನ್ನುವುದು ಕ್ರಿಯಾ ಧಾತು ಆಗುತ್ತೆ ಅಂತ ಹೇಳಿದ್ದೆ. ಮುಂದಿನ ಉದಾಹರಣೆ ನೋಡ್ಕೊಳ್ಳಿ, ಹೋಗುವುದು ಬೇಡ. ಹೋಗುವುದು ಬೇಡ ಅನ್ನೋಕ್ಕೆ ಇಂಗ್ಲೀಷಲ್ಲಿ ಕನ್ನಡದಲ್ಲಿ ಹೇಳ್ತಾ ಇದ್ದೀನಿ, ಹೋಗು ಪ್ಲಸ್ ವುದು ಪ್ಲಸ್ ಬೇಡ. ಮತ್ತೆ ಹೇಳ್ತೀನಿ, ಊದು ಎನ್ನುವುದು ಧಾತುವಾಗಿದೆ. ನಂತರ ಮಾಡುವುದು ಬೇಡ ಅಂತ ಹೇಳಲಿಕ್ಕೆ ನಾವು ಹೇಳಬೇಕು ಮಾಡು ಪ್ಲಸ್ ಊದು ಎಂಬ ಧಾತು ಪ್ಲಸ್ ಬೇಡ. ಅಂದರೆ ಇಲ್ಲಿ ನಾನು ಸಾಮಾನ್ಯವಾಗಿ ಸಿಗುವಂಥ ನಿಷೇಧ ರೂಪಕ್ಕೆ ರೂಪಕ್ಕೆ ಉದಾಹರಣೆಗಳನ್ನ ಹೇಳಿದ್ದೀನಿ. ಇನ್ನು ಮುಂತಾದ ಉದಾಹರಣೆಗಳನ್ನು ನೀವು ನೀವು ಪ್ರಯತ್ನ ಪಡಿ ಅಂತ ಹೇಳ್ತಾ ಇದ್ದೀನಿ. ನಾನು ಪ್ರಾರಂಭದಲ್ಲಿ ಹೇಳಿದ್ದೆ, ಇವತ್ತು ಸ್ವಲ್ಪ ಇದೆ ಅಂತ ಹೇಳಿದ್ದೆ, ಅದರಿಂದ ನಾನು ಈಗ ಮುಗಿಸ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀನಿ. ಅಂದರೆ ಮುಂದಿನ ಭಾನುವಾರ ಮತ್ತೊಮ್ಮೆ ಸಿಗೋಣ. ಆಗ ಅಧ್ಯಾಯ ಐದು ಕ್ರಿಯಾಪದಗಳಲ್ಲಿ ಭೂತಕಾಲದ ಕೆಲವು ವಿಷಯಗಳನ್ನು ನೋಡೋಣ, ತಿಳಿಯೋಣ ಮತ್ತು ಕಲಿಯೋಣ ಅಂತ ಹೇಳ್ತಾ ಇದ್ದೀನಿ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತ ಆಗ್ತೀರ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ ಅಂತ ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ನನ್ನ ಕೊನೆಯ ವಾಕ್ಯ, ತುಂಬ ತುಂಬ ಧನ್ಯವಾದಗಳು.